ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಕಮತಗಿ ಆರಾಧ್ಯ ದೇವತೆ ಶ್ರೀ ರಾಮಲಿಂಗ ಚೌಡೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕಮತಗಿ ಪಟ್ಟಣದ ಆರಾಧ್ಯ ದೇವತೆ ಶ್ರೀ ರಾಮಲಿಂಗ ಚೌಡೇಶ್ವರಿ ಜಾತ್ರೆಯು ಅದ್ದೂರಿಯಾಗಿ ಸಡಗರ ಸಂಭ್ರಮದಿಂದ ಜರುಗಿತು. ಬೆಳಿಗ್ಗೆ ಶ್ರೀ ಚೌಡೇಶ್ವರಿ ದೇವಿ ಮೂರ್ತಿಗೆ ಅಭಿಷೇಕ, ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮಧ್ಯಾಹ್ನ ಪಟ್ಟಣದ ಭಕ್ತರು ಎಲೆ ಕಾಯಿ ಸಲ್ಲಿಸಿ ಉಡಿ ತುಂಬಿ ತಮ್ಮ ಭಕ್ತಿ ಸಮರ್ಪಿಸಿದರು. ಸಂಜೆ 4:30ಕ್ಕೆ ಶ್ರೀ ಚೌಡೇಶ್ವರಿ ದೇವಿ ಉಪಾಸಕ ಚಂದ್ರು ಹಳ್ಳಿಮನಿ ದೇವಿಯ ಮುಖವನ್ನು ಧರಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಾಯಿತು. ಬನಶಂಕರಿ ದೇವಸ್ಥಾನ, ದಾನೇಶ್ವರಿ ದೇವಸ್ಥಾನ, ಬಸವೇಶ್ವರ ದೇವಸ್ಥಾನಕ್ಕೆ ತೆರಳಿ ಭಕ್ತರು ದರ್ಶನ ಆಶೀರ್ವಾದ ಪಡೆದರು. ನಂತರ ಗಾಂಧಿ ಚೌಕಿನಲ್ಲಿ ದೇವಿಗೆ ಭಕ್ತರು ಉಡಿ ತುಂಬಿದ ನಂತರ ಕಾಯಿಗಳು ಸವಾಲು ನಡೆಯಿತು. ಮರಳಿ ದೇವಸ್ಥಾನಕ್ಕೆ ಬಂದು ತಲುಪಿತು. ಈ ಮೆರವಣಿಗೆಯಲ್ಲಿ ದೇವಾಂಗ ಸಮಾಜದವರು, ಭಕ್ತರು, ಹಿರಿಯರು ಮತ್ತು ಪ್ರಭಾಕರ್ ಗಾಡದ್, ಈರಣ್ಣ ಯರಗಲ್, ಸಂತೋಷ್ ಕುಮಾರ್ ಗೌಡರ್, ರಾಮಣ್ಣ ವನ್ಕಿ, ವೀರಭದ್ರಪ್ಪ ಹರಿ, ಟಾಕಪ್ಪ ಗಾಡದ್, ಬಸವರಾಜ್ ಕುಂಬ್ಳಾವತಿ, ಪ್ರಭು ಎತ್ತಿನಮಣಿ ಸೇರಿದಂತೆ ಹಿರಿಯರು, ಯುವಕರು, ಭಕ್ತರು, ತಾಯಂದಿರು ಮೆರವಣಿಗೆಯಲ್ಲಿ ಭಾಗವಹಿಸಿದರು. ವರದಿ ನಿಂಗಪ್ಪ ಕಡ್ಲಿಮಟ್ಟಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.